ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಆರಾಮಿದ್ರಿ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ಇವತ್ತಿನ ಲಾಗು ಸ್ಪೆಷಲ್ ಇದೆ ಒಂದು ಸ್ವಲ್ಪ, ಯಾಕಂದರೆ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಬಳಸಿ ಕ್ಯಾಪ್ಸಿಕಮ್ ಮಾಡ್ತಾಯಿದ್ದೀನಿ. ಕ್ಯಾಪ್ಸಿಕಮ್ ಪಲ್ಯ ಅಂದರೆ ಪಲ್ಯ ಅಂದ್ರೆ ಪಲ್ಯ ಅಲ್ಲ, ಮತ್ತು ಅದಕ್ಕೆ ಒಂದು ಸ್ವಲ್ಪ ಬೇರೆ ಥರನೇ ಮಾಡ್ತಿದ್ದೀನಿ. ಇದು ಹೋಟೆಲ್ ಸ್ಟೈಲಲ್ಲಿ ಮಾಡ್ತೀನಿ. ಅದಕ್ಕೆ ಕುರ್ಮಾ ಥರ ಅಂತ ಹೇಳ್ಬೋದು. ಅದಕ್ಕೆ ಏನೇನು ಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ, ಹೇಗೆ ಮಾಡ್ಬೇಕಂತ. ಫಸ್ಟು ಈ ಕ್ಯಾಪ್ಸಿಕಮ್ನ ಈ ಥರ ನಾವು ಎಣ್ಣೆಗಾಯಿಗೆ ಕೊಯ್ತೀವಲ್ಲ, ಆ ಥರ ಕೊಯ್ದು ಇಟ್ಕೋಬೇಕು. ಅದಾದಮೇಲೆ ಟೊಮಾಟೊ ಒಂದೆರಡು ಒಂದೆರಡು ಉಳ್ಳಾಗಡ್ಡಿ ಅಂದರೆ ಎರಡು, ಒಂದು ಒಗ್ಗರಣೆಗೆ ಒಂದು ಮಿಕ್ಸಿಗೆ ಹಾಕೋಕ್ಕೆ, ಅದು ರುಬ್ಕೊಳ್ಳೋಕ್ಕೆ ಎರಡು ಕೊಯ್ತೀನಿ. ಈ ಥರ ಮಾಡಿರಿ, ಹೋಟೆಲ್ ಸ್ಟೈಲಲ್ಲೇ ಆಗ್ತದೆ. ನೀವು ಎಂದು ತಿಂದಿರೋದು ರುಚಿ ಬರ್ತದೆ. ಈ ಈ ಥರ ಮಾಡಿದರೆ, ನಾನು ಮಾಡೋ ಥರ ನೀವು ನೋಡಿ ಮಾಡಿ ಗೊತ್ತಾಗ್ತದೆ ನಿಮ್ಗೆ. ಹಾಗೆ ಇದು ಎಲ್ಲಿ ಸ್ಕಿಪ್ ಮಾಡಲಾರ್ದಂಗೆ ನೋಡಿ ಪ್ಲೀಸ್. ಎಲ್ಲರೂ ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡಬೇಡಿ ಯಾರು. ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗ್ತದೆ ನಿಮಗೆ ಸೀಕ್ರೆಟ್ ಇಂಗ್ರೀಡಿಯನ್ ಏನಂತ. ಫ ಇದಕ್ಕೆ ಏನೇನು ಬೇಕಂದರೆ, ಈಗ ಸ್ವಲ್ಪ ಕೊಬ್ಬರಿ, ಒಣ ಕೊಬ್ಬರಿ, ಹಾಗೆ ಒಂದು ಏಳರಿಂದ ಎಂಟು ಕಾಜು, ಹಾಗೆ ಒಂದು ಉಳ್ಳಾಗಡ್ಡಿ ಅಂತ ಹೇಳಿದ್ನಲ್ಲ, ಎರಡು ಟೊಮೊಟೊ, ಇಷ್ಟು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಅದಾದಮೇಲೆ ನಾನೇನು ಮಾಡೀನಿ, ಇಲಾಚಿ, ಲವಂಗ, ಧನಿಯಾ ಎಲ್ಲನೂ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಧನಿಯಾ ಪುಡಿ ಇವು ಫಸ್ಟ್ ಹಾಕಿದ್ದು. ಈಗ ಇದು ಮಸಾಲೆ, ಗರಂ ಮಸಾಲೆ ಅಂತ ಎಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸಪ್ರೇಟ್ ಹಾಕಿದರೆ ಅದು ಒಂದು ಸ್ವಲ್ಪ ಬಾಯಿಗೆ ಸಿಗ್ತದಂತೇಳಿ, ಖಾರ ಜಾಸ್ತಿ ಆಗ್ತದಂತ ಈ ಥರ ಮಾಡೀನಿ. ಈಗ ಅರ್ಶಿನದ ಪುಡಿ ಒಂದು ಚಮಚದಷ್ಟು, ಈಗ ಅದಕ್ಕೊಂದು ಸ್ವಲ್ಪ ಜೀರಿಗೆ ಮತ್ತು ಖಾರದ ಪುಡಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಇಷ್ಟನ್ನು ನಾನು ರುಬ್ಕೋತೀನಿ ನೋಡಿ ಸಣ್ಣನ. ಈಗ ಎಷ್ಟಾಗ್ಯದ ರುಬ್ಕೊಂಡಿದ್ದು. ಇದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕ್ತೀನಿ, ಯಾಕಂದರೆ ಅದು ನುಣ್ಣಗಾಗಿಲ್ಲ, ಒಂದು ಸ್ವಲ್ಪ ತರಿ ತರಿ ಆಗ್ಯದ.
ಈಗ ರುಬ್ಬೋದಾಯಿತು. ಅದಾದಮೇಲೆ ಒಲೆ ಹಚ್ಚಿ ಒಂದು ಬಾಣಲೆ ಇಟ್ಟೀನಿ. ಅದಕ್ಕೆ ಆ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ತೀನಿ. ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ಎಣ್ಣೆ ಹಾಕ್ತೀನಿ. ಇದು ಕುರ್ಮ ಮಾಡ್ತಿದ್ವಲ್ಲ, ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿತದ. ಅದು ಕುದ್ ಅದೆಲ್ಲ ಕುದ್ದ ಮೇಲೆ ಎಣ್ಣೆ ತೇಲ್ಬೇಕಲ್ಲ, ಅಲ್ಲಿ ತನಕ ನಾವು ಮಾಡಬೇಕು. ಅದಕ್ಕೆ ಮೂರರಿಂದ ನಾಲ್ಕು ಚಮಚ ಹಾಕಬೇಕು ಎಣ್ಣೆ. ಎಣ್ಣೆ ಹಾಕಿದ ಮೇಲೆ ಅದಕ್ಕೆ ಒಗ್ಗರಣೆಗೆ ಏನೇನು ಹಾಕಬೇಕು ಅಂತ ನೋಡಿ. ಈಗ ಇದು ರುಬ್ಕೊಂಡಿದ್ದಾಯ್ತಲ್ಲ, ಪೇಸ್ಟು ರೆಡಿ ಆಗ್ಯದ. ಮತ್ತು ಇದು ಒಗ್ಗರಣೆಗೆ ಕರಿಬೇವು ಒಂದು ಸ್ವಲ್ಪ, ಒಂದು ಉಳ್ಳಾಗಡ್ಡಿ ದೊಡ್ಡದೇ, ಮೀಡಿಯಮ್ ಸೈಜ್ ಏನಲ್ಲ, ಒಂದು ಸ್ವಲ್ಪ ದೊಡ್ಡದೇ. ಈಗ ಸಾಸಿವೆ, ಅದಾದಮೇಲೆ ಜೀರಿಗೆ ಎರಡು ಸಿಡಿಬೇಕು. ಒಂದು ಸ್ವಲ್ಪ ಸಿಡಿದ ಮೇಲೆ ಕರಿಬೇವು ಹಾಕ್ತೀನಿ. ಇವು ಒಣಮೆಣಸಿನ್ಕಾಯಿ ಒಂದು ನಾಲ್ಕು. ಅದಾದಮೇಲೆ ಉಳ್ಳಾಗಡ್ಡಿ ಇವು ಒಂದು ಸ್ವಲ್ಪ ದಪ್ಪನೇ ಕೊಯ್ದೀನಿ, ಇದು ಸಣ್ಣ ಏನು ಕೊಯ್ದಿಲ್ಲ. ಅಂದರೆ ಬಾಯಿಗೆ ಸಿಗಬೇಕಂತ, ಪೂರ್ತಿ ಸಣ್ಣ ಆದರೆ ಬಾಯಿಗೆ ಸಿಗಲ್ಲ, ಅದಕ್ಕೆ ಒಂದು ಸ್ವಲ್ಪ ದಪ್ಪ ಕೊಯ್ದಿದ್ದೀನಿ. ನೋಡಿ, ನಿಮ್ಗೆ ಕಾಣಿಸ್ತಿರ್ಬೇಕು ಯಾವ ಥರ ಅವಂತ. ಇಷ್ಟಿದ್ರೆ ಸಾಕು. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಏನು ಫ್ರೈ ಮಾಡ್ಕೋಬಾರ್ದು, ಒಂದು ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಇಷ್ಟಾದರೆ ಸಾಕು ನೋಡಿರಿ. ಈಗ ನಾನು ರುಬ್ಬಿ ಇಟ್ಕೊಂಡಿನಲ್ಲ, ಆ ಪೇಸ್ಟನ್ನ ಹಾಕ್ತೀನಿ. ಇದು ಕುರ್ಮ ಪೇಸ್ಟು. ನೀವು ಯಾವುದು ಅಂದರೆ ಸಪ್ರೇಟ್ ಮಾಡಿರ್ತೀರೋ, ಆಲೂಗಡ್ಡೆ ಕುರ್ಮ ಮತ್ತು ಕ್ಯಾಬೇಜ್, ಅದು ಯಾವುದಕ್ಕೆ ಬೇಕಾದ್ರೂ ಈ ಥರ ಪೇಸ್ಟ್ ಮಾಡಿ ಹಾಕ್ಕೋಬೋದು. ಈಗ ಇದು ಒಂದು ಸ್ವಲ್ಪ ಕುದಿಬೇಕು. ಯಾಕಂದರೆ ನಾನು ಎಲ್ಲ ಹುರಿದು ಹಾಕ್ಕೊಂಡಿಲ್ಲ, ಹಸಿವೆ ಹಾಕ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಎಣ್ಣೆಗೆ ಹುರ್ಕೋಬೇಕು. ಈಗ ನಾನು ಹುರ್ಕೊತಾ ಇದ್ದೀನಿ ನೋಡಿ. ಇದು ಇಷ್ಟೇ ಹುರ್ಕೊಂಡ್ರೆ ತಳ ಹಿಡಿತದ. ಒಂದು ಸ್ವಲ್ಪನೇ ನೀರು ಹಾಕ್ಬೇಕು ಅದಕ್ಕೆ. ನೋಡಿ, ಅದು ಜಾರ್ ತೊಳೆದು ಹಾಕ್ಕೊಂಡಿನಿ. ಇಷ್ಟಾದರೆ ಇದು ಕುದೀತದ. ಈಗ ಇದು ಬಾಣಲಿ ಒಂದು ಸ್ವಲ್ಪ ಸಣ್ಣದಾಯಿತು, ಬೇರೆ ಅದಕ್ಕೆ ಎಕ್ಸ್ಚೇಂಜ್ ಮಾಡ್ಕೋತೀನಿ ನೋಡಿ ಫ್ರೆಂಡ್ಸ್. ಇದು ಸಣ್ಣದಾಯಿತು. ಕುದಿಬೇಕಾದ್ರೆ ಎಲ್ಲ ಕಡೆಯೇ ಸಿಡಿತದ, ಅದು ಮನೆ ತುಂಬ ಆದಂಗೆ ಆಗ್ತದೆ. ಅದಕ್ಕೆ ಬೇರೆ ಪಾತ್ರೆಗೆ ಚೇಂಜ್ ಮಾಡ್ತೀನಿ.
ಆದ್ರೂ ಇನ್ನೊಂದು ಸ್ವಲ್ಪ ಕುದಿಸ್ಕೋತೀನಿ, ಈಗಲೇ ಚೇಂಜ್ ಮಾಡಲ್ಲ. ಅದಕ್ಕೆ ಮತ್ತೇನು ಹಾಕ್ತೀನಿ ಅಂದರೆ ಈಗ ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ನೋಡಿ. ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋತೀನಿ. ಎಲ್ಲ ಕಡೆ ಕಲಿಬೇಕು, ಆ ಥರ ಮಾಡಿದ್ರೆ ಕರೆಕ್ಟಾಗಿ ಬರ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ. ಫಸ್ಟು ರುಬ್ಕೊಳ್ಳಾಗ ಹಾಕಿಲ್ಲ, ಈಗ ಹಾಕ್ತೀನಿ. ಈಗ ಒಂದು ಸ್ವಲ್ಪನೇ ಸಕ್ಕರೆ. ಇದು ಸಕ್ಕರೆ ಯಾಕಂದರೆ ನಾವು ಟೊಮೊಟೊ ಹಾಕಿದ್ವಲ್ಲ, ಅದು ಹುಳಿ ಬರ್ತದೆ, ಅದರದ್ದು ಹುಳಿ ಬ್ಯಾಲೆನ್ಸ್ ಆಗಬೇಕು ಅಂದರೆ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಅರ್ಧ ಚಮಚದಷ್ಟು. ನಮ್ಮದು ಹಳ್ಳಿ ಕಡೆ ನೋಡಿ, ಒಂದು ಸರ್ತಿ ಲೈಟ್ ಹೋಗ್ತಾವಲ್ಲ, ಒಂದು ಸರ್ತಿ ಬರ್ತಾವ. ಈಗ ಒಂದು ಸ್ವಲ್ಪ ಕತ್ತಲಾಯಿತು. ಇದೇ ಥರನೇ ನೋಡಿ ನಮ್ಮ ಪ್ರಾಬ್ಲಮ್ ಅಂದರೆ ಒಂದೊಂದು ಸರ್ತಿ ಮಿಕ್ಸಿ ಜಾರಿ ಅದು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಆಗಂಗಿಲ್ಲ, ಅಷ್ಟು ಇದಾಗ್ತದೆ. ಈಗ ಒಂದು ಸ್ವಲ್ಪ ಮುಚ್ಚುತ್ತೀನಿ, ಅದೊಂದು ಸ್ವಲ್ಪ ಎಣ್ಣೆ ಬಿಡ್ತದೆ, ಅಲ್ಲಿ ತನಕ ಕುದಿಬೇಕು. ಈಗ ನೋಡಿ ಒಂದು ಸ್ವಲ್ಪ ಗಟ್ಟಿ ಆಗ್ಯದ, ಆದ್ರೂ ಇನ್ನೊಂದು ಸ್ವಲ್ಪನೇ ಇದು ಇನ್ನೂ ಕುದಿಸ್ಕೋಬೇಕು. ನೋಡಿ ಯಾವ ಇಷ್ಟ ಆದರೆ ಎಣ್ಣೆ ಬಿಡೋಕೆ ರೆಡಿ ಆಗ್ಯದ. ಇವಾಗ ಏನು ಮಾಡ್ತೀನಿ, ಕ್ಯಾಪ್ಸಿಕಮ್ ಕೊಯ್ದಿಟ್ಕೊಂಡಿದ್ನಲ್ಲ ಅವನ್ನ ಹಾಕ್ತೀನಿ. ನಾನೇನು ಮೊದಲು ಇವು ಕುದಿಸಿಟ್ಕೊಂಡಿಲ್ಲ, ಫ್ರೈ ಮಾಡಿ ಇಟ್ಕೊಂಡಿಲ್ಲ, ಏನು ಮಾಡಿಲ್ಲ, ಇವಾಗಲೇ ಹಾಕ್ತೀನಿ ನೋಡಿ. ಇದೇ ಥರನೇ ಟೇಸ್ಟಿಯಾಗಿರ್ತದೆ, ಸೂಪರಾಗಿರ್ತದೆ. ಅದು ಹೋಟೆಲ್ ಸ್ಟೈಲಲ್ಲಿ ಹೀಗೆ ಮಾಡ್ತಾರಂತ ನಾನು ಕೇಳಿ ತಿಳ್ಕೊಂಡಿನಿ, ಅದಕ್ಕೆ ನಿಮ್ಮ ಜೊತೆಯೂ ಶೇರ್ ಮಾಡಬೇಕು, ಎಲ್ಲರೂ ಇದು ನೋಡಿ ಕಲೀಲಿ ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇದು ಕುದಿಬೇಕು ಅಂದರೆ ಒಂದು ಸ್ವಲ್ಪ ತುಂಬ ಆಗ್ಯದ, ಅದಕ್ಕೂ ಬೇರೆ ಪಾತ್ರೆಗೆ ಹಾಕ್ತೀನಿ ನೋಡಿ. ಈಗ ಬೇರೆ ಪಾತ್ರೆಗೆ ಹಾಕೀನಿ. ಅದಾದಮೇಲೆ ಅದಕ್ಕೂ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ, ಯಾಕಂದರೆ ಅದು ಬಾಣಲಿಗೆಲ್ಲ ಹತ್ತಿತ್ತಲ್ಲ, ಇದಕ್ಕೂ ನೀರು ಬೇಕಾಗಿತ್ತು. ಅದು ತೊಳೆದು ಹಾಕಿದರೆ ಕರೆಕ್ಟಾಯಿತು ಅಲ್ಲಿಗೆ. ಈಗ ಇದು ಕುದಿಬೇಕು ನೋಡಿ, ಈಗ ಕುದೀತಾ ಇದೆ. ಇನ್ನು ಇನ್ನೊಂದು ಸ್ವಲ್ಪ ಕುದಿಬೇಕು. ಇದು ಇಷ್ಟೇ ಅಲ್ಲ, ಯಾಕೆ ಅಂದರೆ ಕೈ ಆಡಿಸ್ಬೇಕು ಅಂದರೆ ತಳ ಹಿಡಿತದಂತೇಳಿ ಒಂದು ಸ್ವಲ್ಪ ಬಿಟ್ಟು ಬಿಟ್ಟು ಕೈ ಆಡಿಸ್ಬೇಕು. ಇವು ಕ್ಯಾಪ್ಸಿಕಮ್ ಕುದಿಬೇಕಲ್ಲ, ಅಲ್ಲಿ ತನಕ ಒಂದು ಸ್ವಲ್ಪ ಕೈ ಆಡಿಸ್ಬೇಕು. ಹಂಗೆ ಅದು ಪೇಸ್ಟ್ ಎಲ್ಲ ಗಟ್ಟಿ ಆಗ್ತದೆ, ಗಟ್ಟಿ ಆಗಬೇಕು. ಅದನ್ನು ನೀರು ನೀರಾಗ್ಯದ, ಇಷ್ಟು ನೀರಿದ್ದರೆ ಕರೆಕ್ಟಾಗಿರಲ್ಲ. ಇದೇ ನೋಡಿ ಸೀಕ್ರೆಟ್ ಇಂಗ್ರೀಡಿಯನ್ ಅಂದರೆ ಈ ಟೈಮ್ನಾಗ ಒಂದು ಸ್ವಲ್ಪ ತುಪ್ಪ ಹಾಕಬೇಕು. ಒಂದು ನಿಮ್ಗೆ ಜಾಸ್ತಿ ಇದ್ದರೆ ಎರಡು ಚಮಚ ಹಾಕ್ಬೋದು, ಕಡಿಮೆ ಇದ್ದರೆ ಒಂದೇ ಚಮಚ ಹಾಕಬೇಕು. ಈ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸೇ ಹೇಳಿದ್ದು ನಾನು. ಇದು ಹಾಕಿದರೆ ಟೇಸ್ಟು ಸೂಪರಾಗಿರ್ತದೆ.
ನೋಡಿದ್ರೇ ಬಾಯಲ್ಲಿ ನೀರು ಬರ್ತಾವೆ, ಅಷ್ಟು ಸೂಪರಾಗಿರ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ಅನ್ನಕ್ಕೂ ರೊಟ್ಟಿಗೆ ಚಪಾತಿಗೆ ಎಲ್ಲದಕ್ಕೂ ತಿನ್ಬೋದು, ಪೂರಿಗನ್ನ ತಿನ್ಬೋದು. ಈ ಆ ಥರ ಟೇಸ್ಟಾಗಿರ್ತದೆ ಇದು, ಎಲ್ಲದಕ್ಕೂ ಬರ್ತದೆ ನೋಡಿ. ಈಗ ಕುದಿ ನೋಡಿ ಕಲರ್ ಚೇಂಜ್ ಆಯಿತು, ಕುದ್ದವ. ಈಗ ಕ್ಯಾಪ್ಸಿಕಮ್ನು ಕುದ್ದವ ನೋಡಿ. ಪೇಸ್ಟು ಎಲ್ಲನೂ ಗಟ್ಟಿಯಾಗ್ಯದ. ಇದೇ ಥರ ಆಗಬೇಕು. ಕುರ್ಮ ಅಂದರೆ ಹಿಂಗೆ ಇರಬೇಕಲ್ಲ, ಪೂರ್ತಿ ನೀರಾಗಿದ್ರೇ ಪೂರ್ತಿ ಗಟ್ಟಿಯಾಗಿಯೂ ಇರಬಾರ್ದು. ಇಷ್ಟಾದರೆ ರೆಡಿ ಆದಂಗೆ ಇದು ಕುರ್ಮ ರೆಡಿ. ಈ ಥರ ಮಾಡಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಒಲೆ ಆಫ್ ಮಾಡ್ತೀನಿ ನೋಡಿ, ರೆಡಿ ಆಯಿತು. ಲೈಟ್ ಎಷ್ಟು ಸರ್ತಿ ಹೋಗ್ತಾವೋ ಎಷ್ಟು ಸರ್ತಿ ಬರ್ತಾವೆ ನೋಡಿ, ಗೊತ್ತೇ ಆಗಲ್ಲ. ಅದಾದಮೇಲೆ ರೊಟ್ಟಿ ಮಾಡ್ತೀನಿ ನೋಡಿರಿ. ನಾನು ರೊಟ್ಟಿ ಜೊತೆನೇ ಮಾಡಿದ್ದೆ, ಅದಕ್ಕೂ ರೊಟ್ಟಿ ಮಾಡ್ತಿದ್ದೀನಿ. ನಮ್ಮ ಕಡೆ ಜಾಸ್ತಿ ನಾವು ರೊಟ್ಟಿ ಮಾಡೋದು, ಉತ್ತರ ಕರ್ನಾಟಕ ಕಡೆದೆಲ್ಲ ರೊಟ್ಟಿನೇ ಮಾಡ್ತೀವಿ. ನಾನು ರೊಟ್ಟಿ ಜೊತೆನೇ ಊಟ ಮಾಡಬೇಕು ಅಂತ ಮಾಡ್ತಿದ್ದೀನಿ. ನೀವು ನಿಮ್ಗೆ ಯಾವ್ದು ಇಷ್ಟನೋ ಅದು ನೀವು ಮಾಡಿಕೊಂಡು ತಿನ್ಬೋದು. ನಾವು ಜಾಸ್ತಿ ಅಂದರೆ ಕಟ್ಟಿಗೆ ಒಲೆ ಮೇಲೇ ಮಾಡ್ತೀನಿ ರೊಟ್ಟಿ. ಒಂದು ಸ್ವಲ್ಪ ಇದು ಕೆಲಸ ಜಾಸ್ತಿ ಇರೋ ಇತ್ತು, ಅದಕ್ಕೋಸ್ಕರ ನಾನು ಇಲ್ಲೇ ಗ್ಯಾಸ್ ಕೌಂಟರ್ ಮೇಲೆ ಒಂದು ನಾಲ್ಕು ಅಷ್ಟೇ ಮಾಡಿದ್ದೀನಿ, ಜಾಸ್ತಿ ಏನೂ ಮಾಡಿಲ್ಲ. ನಮ್ಮ ಕಡೆ ಜೋಳದ ರೊಟ್ಟಿ ಜಾಸ್ತಿ ಮಾಡೋದು. ನಿಮಗೆ ಗೊತ್ತಿರಬೇಕಲ್ಲ, ಜೋಳದ ರೊಟ್ಟಿ, ಎಣ್ಣೆ ಬದನೆಕಾಯಿ ಅದು ಎಲ್ಲ ಫೇಮಸ್ ಆದ ನಮ್ಮ ಕಡೆಗಂತ. ಅದನ್ನು ನಿಮ್ಮ ಜೊತೆ ಮೊದಲೇ ಶೇರ್ ಮಾಡಿದ್ದೀನಿ ಎಲ್ಲ. ಅದ್ರ ವೀಡಿಯೋ ಹಿಂದಿನ ವೀಡಿಯೋದಾಗ ಆದ, ನೀವು ಬೇಕಾದರೂ ನೋಡ್ಕೊಂಬರ್ಬೋದು. ಹೊಸ್ದಾಗಿ ನೋಡೋರು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಹೆಂಗಾಗಿದೆ ಅಂತ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಸ್ಕಿಪ್ ಮಾಡ್ದಂಗೆ ನೋಡಿರಿ, ಎಲ್ಲರೂ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟೇ ನಮಗೆ ಬೆಂಬಲ ಕೊಡುತ್ತೆ. ಅದಕ್ಕೆ ನೀವು ಸಪೋರ್ಟ್ ಮಾಡಿ ಮಾ ಬೇಕೇ ಬೇಕು. ಅದಕ್ಕೆ ನಿಮಗೆ ಕೇಳ್ತಿದ್ದೀನಿ, ನೀವು ತಪ್ಪದೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ ವೀಡಿಯೋ ನೋಡಿ. ಈಗ ನೋಡಿ ರೊಟ್ಟಿ ಇನ್ನೂ ಒಂದಾದರೆ ಆಯಿತು. ಅಷ್ಟು ನಾನು ಜಾಸ್ತಿ ಏನು ಮಾಡಿಲ್ಲ, ಸ್ವಲ್ಪನೇ ಮಾಡೀನಿ. ಇದು ರೊಟ್ಟಿ ಮಾಡುವಾಗನೂ ಒಂದು ಟ್ರಿಕ್ ಇದೆ, ಅದು ಗ್ಯಾಸ್ ಜಾಸ್ತಿ ಖಾಲಿ ಆಗಲ್ಲ ಈ ಥರ ನಾವು ಟ್ರಿಕ್ ಯೂಸ್ ಮಾಡಿದರೆ. ಅದು ಏನಂತನೂ ಹೇಳ್ತೀನಿ. ನೀವು ಅದು ಉಪಯೋಗಿಸಿದ್ರೆ ನಿಮಗೂ ಗ್ಯಾಸು ಕಡಿಮೆ ಆಗ್ತದೆ, ವೇಸ್ಟ್ ಆಗಂಗಿಲ್ಲ. ನಾವು ರೊಟ್ಟಿ ಮಾಡುವಾಗ ಏನು ಮಾಡಬೇಕು ಅಂದರೆ, ರೊಟ್ಟಿ ತೆಗಿಬೇಕಾದ್ರೆ ಸ್ಲಿಮ್ಮಾಗಿ ಇಟ್ಕೋಬೇಕು, ಕಡಿಮೆ ಮಾಡಬೇಕು ಉರಿ. ಮತ್ತು ರೊಟ್ಟಿ ಹಾಕಿದ ಮೇಲೆ ಜಾಸ್ತಿ ಮಾಡಬೇಕು. ಇದೇ ಟ್ರಿಕ್ ನೋಡಿ ಯೂಸ್ ಮಾಡೋದು. ನಾನು ಜಾಸ್ತಿ ಅಂದರೆ ಇದೇ ಯೂಸ್ ಮಾಡ್ತೀನಿ. ರೊಟ್ಟಿ ಹಾಕಿದ ಮೇಲೇ ಜಾಸ್ತಿ ಮಾಡ್ತೀನಿ. ತೆಗೆಯು ಹಾಕುವಾಗ ಅಂದರೆ ಮಧ್ಯೆ ಒಂದು ಸ್ವಲ್ಪ ಟೈಮ್ ವೇಸ್ಟ್ ಆಗ್ತದಲ್ಲ, ಗ್ಯಾಸನ್ನು ವೇಸ್ಟ್ ಆಗ್ತದೆ. ಆ ಥರ ಮಾಡಿದರೆ ನಾವು ಗ್ಯಾಸನ್ನು ಉಳಿಸ್ಬೋದು. ಆ ಥರ ಮಾಡ್ಬೋದು. ಚಪಾತಿ ಮಾಡಿದ್ರೂ ಹಂಗೆ ಮಾಡಬೇಕು, ರೊಟ್ಟಿ ಮಾಡಿದ್ರೂ ಹಂಗೆ ಮಾಡಬೇಕು. ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೋತೀನಿ. ಸ್ಲಿಮ್ ಅಂದರೆ ಪೂರ್ತಿ ಸ್ಲಿಮ್ಮಾಗಿ ಇಟ್ಕೋಬೇಕು, ಹಂಚು ಹೆಂಗೆ ಕಾಯ್ದಿರ್ತದೆ ಆ ಥರ ಮಾಡಿದರೆ ನಾವು ಗ್ಯಾಸು ಉಳಿಸ್ಬೋದು ನೋಡಿ. ಒಂದು ತಿಂಗಳಾಗ ನೋಡಿ ನಾನು ಮಾಡ್ತಿದ್ನಲ್ಲ, ಇಷ್ಟು ಮಾಡಬೇಕು. ಇಷ್ಟು ಮಾಡಿದರೆ ಕಮ್ಮಿ ಆಗ್ತದೆ, ವೇಸ್ಟ್ ಆಗಲ್ಲ ಗ್ಯಾಸು. ಈಗ ನಾನು ಇನ್ನೊಂದು ಸ್ವಲ್ಪ ರೊಟ್ಟಿ ಬಡಿಯೋದಿತ್ತು, ಅದಕ್ಕೂ ಪೂರ್ತಿ ಕಮ್ಮಿ ಮಾಡೀನಿ. ಅದನ್ನು ಪೂರ್ತಿ ಬಡಿದ ಮೇಲೆ ಹಾಕಬೇಕಲ್ಲ, ಅಲ್ಲಿ ಅಲ್ಲಿ ತನಕ ಹಂಗೆ ಇಟ್ಟರೆ ಗ್ಯಾಸ್ ವೇಸ್ಟ್ ಆಗ್ತದೆ. ಈಗ ನೋಡಿ ಇಷ್ಟಾದಮೇಲೆ ಹಾಕ್ತೀನಿ. ಈಗ ನೀರು ಹಚ್ಚಿದ ಮೇಲೆ ಉರಿ ಜಾಸ್ತಿ ಮಾಡ್ತೀನಿ. ಈ ಥರ ಮಾಡಿದರೆ ನೀವು ಗ್ಯಾಸನ್ನು ಉಳಿಸ್ಬೋದು. ಒಂದು ತಿಂಗಳಾಗೋದು ಎರಡು ತಿಂಗಳಾಗ್ತದೆ ನೋಡಿರಿ. ಜಾಸ್ತಿ ಅಂದರೆ ಜಾಸ್ತಿ ಉಳಿಸ್ಬೋದು. ರೊಟ್ಟಿಗೆ ಜಾಸ್ತಿ ಬೇಕು ಉರಿ, ಅದಕ್ಕೂ ಈ ಥರ ಮಾಡಿರಿ ಫ್ರೆಂಡ್ಸ್. ಎಲ್ಲರಿಗೂ ಯೂಸ್ ಆಗ್ತದೆ ಈ ಟ್ರಿಕ್ಕು. ಗ್ಯಾಸ್ ಯೂಸ್ ಮಾಡೋರ್ಗೆಲ್ಲರಿಗೂ ಯೂಸ್ ಆಗ್ತದೆ ನೋಡಿ. ನಾನು ಫುಲ್ ಮಾಡಿದೆ ಈಗ ಫ್ಲೇಮ್ನ. ಈ ಥರ ಮಾಡಿರಿ, ನಿಮಗೂ ಗ್ಯಾಸು ಉಳಿತಾಯ ಆಗ್ತದೆ. ನಾನು ಇದೇ ಥರನೇ ಮಾಡ್ತೀನಿ. ನಮಗೆ ಎರಡು ತಿಂಗಳ ಮೇಲೆ ಬರ್ತದೆ ನೋಡಿರಿ. ಕಡಿಮೆ ಕಡಿಮೆ ಅಂದರೂ ಎರಡು ತಿಂಗಳ ಮೇಲೆ ಆಗ್ತದೆ. ಈಗ ರೊಟ್ಟಿ ಮಾಡೋದಾಯಿತು. ಊಟ ಮಾಡೋಕ್ಕೆ ಅಂತ ತಟ್ಟೆಗೆ ಹಾಕ್ಕೋತಿದ್ದೀನಿ ನೋಡಿ ಫ್ರೆಂಡ್ಸ್. ಪಲ್ಯ ನೋಡಿದ್ರೇ ಬಾಯಾಗ ನೀರು ಬರ್ತಾವೆ, ಅಷ್ಟು ಕಲರ್ಫುಲ್ ಆಗ್ಯದ, ಹಂಗೆ ಅಷ್ಟು ಟೇಸ್ಟ್ ಆಗಿತ್ತು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗ್ತದೆ ಯಾವ ಥರ ಅಂತ. ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂತ ಇವಾಗ ಗೊತ್ತಾಗಿರಬೇಕು, ನೀವು ಯೂಸ್ ಮಾಡಿ ಗೊತ್ತಾಗ್ತದೆ ನಿಮ್ಗೆ. ಹಾಗೆ ಹಾಲಿನ ಕೆನೆ ಇದ್ರೂ ಹಾಕ್ಬೋದು, ಅದು ಒಂಥರ ಟೇಸ್ಟ್ ಬರ್ತದೆ, ಇದು ಒಂಥರ ಟೇಸ್ಟ್ ಬರ್ತದೆ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ ನಿಮ್ಗೆ. ಹಾಗೆ ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much. Bye bye, take care.